The movie ತುಂಬ ಚೆನ್ನಾಗಿ ಬಂದಿದೆ, ಎಲ್ಲ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಸೊ ಮೇನ್ ಮೆಸೇಜ್ ಬಂದು ಪ್ರಕೃತಿನ ಉಳಿಸ್ಬೇಕು ಅಂತಂದು. ಸೊ ಪ್ರಕೃತಿನ ಯಾವತ್ತೂ ಮನುಷ್ಯ ಹಾಳು ಮಾಡಬಾರ್ದು. ಸೊ ಇದ್ರ ಬಗ್ಗೆ ಮೇನ್ ಆಗಿ ರಿಸರ್ವರ್ ಬಂದು ಕಿಂಗ್ ಕೋಬ್ರಾ ಬಗ್ಗೆ ತೊಗೊಂಡಿದ್ದಾರೆ. ಸೊ ಕಿಂಗ್ ಕೋಬ್ರಾ ನಮಗೆ ಗೊತ್ತಿರೋ ಹಂಗೆ ಅದು ಹೆಬಿಟೇಟ್ ಬಂದು ಆಗುಂಬೆ ಘಾಟಲ್ಲಿ, ತೀರ್ಥಹಳ್ಳಿಲಿ. ಸೊ ನನ್ನ ವೈಫ್ ಬೇಸಿಕಲಿ ಫ್ರಮ್ ಅಲ್ಲಿಯವರೇ. ನಾನು ಪ್ರತಿ ಸರಿ ಹೋಗ್ತಾ ಇರ್ತೀವಿ ಊರಲ್ಲಿ, ತುಂಬ ಪ್ರಕೃತಿ ಚೆನ್ನಾಗಿದೆ. ಸೊ ಈ ಪ್ರಕೃತಿನ ಉಳಿಸಿ ಅಂತ ಒಂದು ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ, ಮೆಸೇಜ್. ಸೊ ಅದೇ ರೀತಿ ಎಲ್ಲ ಹೋಲ್ ಟೀಮ್ ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾರೆ. ತಿಮ್ಮಣ್ಣವರಾಗಲಿ, ಎಲ್ಲರೂ ಆಗಲಿ, ಆಶಿಕ್ ಅವರಾಗಲಿ, ಸೀನಿಯರ್ ಸ್ಟಾಫ್ಸ್ ಆಸ್ ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಮಕ್ಕಳು. ಸೊ ಪ್ರಕೃತಿನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಸೊ ಮೂವಿ ಎಲ್ಲೂ ಬೋರ್ ಆಗಿಲ್ಲ. ಖಂಡಿತವಾಗಿ ಎಲ್ಲ ಕನ್ನಡ ಪ್ರೇಕ್ಷಕರು ಬಂದು ಈ ಮೂವಿನ ನೋಡಬೇಕು. So all the best whole team. Thank you.
ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ಒಳ್ಳೆ ಫಿಲಿಮ್, ಒಳ್ಳೆ ಫಿಲಿಮ್.
ಏನು ಇಷ್ಟ ಆಯ್ತು ನಿಮ್ಗೆ ಸಿನಿಮಾ?
ಪ್ರಕೃತಿ ಮತ್ತು ಮನುಷ್ಯ. ಈ ಪ್ರಕೃತಿ ನಾಶ ಆದಂಗೆಲ್ಲ ಅಲ್ಲಿರ್ತಕ್ಕಂಥ ಪ್ರಾಣಿಗಳು ನಾವು ಅವ್ರಿಗೆ ನಡುವೆ ಸಂಘರ್ಷ ನಡೀತೈತೆ ಅನ್ನೋ ಒಂದು ಕಾನ್ಸೆಪ್ಟ್ ಇದು. ಅದನ್ನು ಉಳಿಸಿ ಬೆಳೆಸಿ ಅಂತ ಹೇಳ್ತಾ ಇದ್ದಾರೆ.
ಇದು ಒಂದು ನಿಮಿಷ, ಅಂದ್ರೆ ಇತ್ತೀಚೆಗೆ ಮಾಸ್ ಸಿನಿಮಾಗಳ ನಡುವೆ ಈ ಥರದ ಒಂದು ಕ್ಲಾಸ್ ಸಿನಿಮಾನ ಆಡಿಯನ್ಸ್ ಯಾವ ರೀತಿ ರಿಸೀವ್ ಮಾಡ್ತಾರೆ ಅಂತ?
ಇದನ್ನು ಪಬ್ಲಿಸಿಟಿ ಮಾಡ್ದಂಗೆಲ್ಲ ಜನ ಅಕ್ಸೆಪ್ಟ್ ಮಾಡ್ತಾರೆ ಅನ್ನೋದು ನನ್ನ ಒಂದು ಭಾವನೆ. Thank you.
ಇನ್ನು ರಕ್ಷಿತ್ ತೀರ್ಥಹಳ್ಳಿ ಅವರು ನಿರ್ದೇಶನ ಮಾಡಿರುವ ತಿಮ್ಮನ ಮೊಟ್ಟೆಗಳನ್ನ ಫಿಲಮ್ ನೋಡ್ಕೊಂಬಂದೆ. ಸೊ ಬೇಸಿಕಲಿ ಅದು ಏನಂತಂದರೆ ನಮ್ಮ ಮಲೆನಾಡು ರೀಜನ್ ಬಗ್ಗೆ ನೀಟಾಗಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ನಮ್ಮ ದೇವರು ಮತ್ತು ಪ್ರಕೃತಿ ಮತ್ತು ಮನುಷ್ಯರ ಮಧ್ಯೆ ಇರುವ ಹಾವಭಾವಗಳು ಏನು, ನಮ್ಮ ಮೂಢನಂಬಿಕೆಗಳು ಏನು ಅಂತ ಎಲ್ಲರೂ ಫಸ್ಟ್ ಇನ್ನು ತಿಳ್ಕೊಬೋದು. ತಿಮ್ಮನ ಮೊಟ್ಟೆಗಳು ಅಂತ ಅಂದರೆ ತಿಮ್ಮ ಮೊಟ್ಟೆ ಇಡ್ತಾನ ಏನು ಎತ್ತ ಅಂತ ಗೊತ್ತಾಗುತ್ತೆ. ಆದರೆ ಫಿಲಮ್ ನೋಡಿದಾಗೆ ಗೊತ್ತಾಗುತ್ತೆ ಅದು ತಿಮ್ಮನ ಮೊಟ್ಟೆಗಳು ಅಂದರೆ ಏನು ಆ್ಯಕ್ಚುಲಿ ಏನು ಅಂತ. ಅಥವಾ ಮೇನ್ಲಿ ಕಾಳಿಂಗ ಸರ್ಪ ಬಗ್ಗೆ ಹೇಳ್ಕೊಂಡಿದ್ದಾರೆ. ಸೊ ಅದೇ ಪ್ರತಿಯೊಬ್ಬರು ನೋಡಬೇಕಾಗಿರೋ ಮೂವಿ, ಎಸ್ಪೆಷಲಿ ಮಲೆನಾಡು ರೀಜನ್ ಅವ್ರು ನೋಡಲೇಬೇಕು. ಆ ಭಾಷೆ ತುಂಬ ಹೈಲೈಟ್ ಆಗಿದೆ. So thank you.
ತುಂಬಾ ಚೆನ್ನಾಗಿತ್ತು ಮೂವಿ ಅಂತೂ. ಈಗ ಅಂದರೆ ಕಾಡಿನ ಬಗ್ಗೆ ಎಲ್ಲ ತುಂಬ ಹೇಳಿದ್ದಾರೆ. ಹಾಗೆ ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ ಅಂತ ಹೇಳ್ತೀವಿ.
ಮಲೆನಾಡು ಅಂದರೆ ಏನಿರುತ್ತೆ ಅಂದರೆ ಅಲ್ಲಿಂದ ವಿಶೇಷತೆ ಏನು, ಮಲೆನಾಡು ಜನರ ಭಾಷೆ, ಹಾಗೆ ಮಲೆನಾಡಲ್ಲಿ ಏನು ವಿಶೇಷ, ಹಾಗೆ ಅಲ್ಲಿಂದ ಸ್ಪೆಷಲ್ ತಿಂಡಿ ಕಡುಬು, ಹಾಗೆ ಮೀನು ಹಿಡಿಯೋದು ಎಲ್ಲ ತುಂಬ ಇಷ್ಟ ಆಯಿತು. ನಾವು ಇಬ್ಬರು ಕೂಡ ಮೂವಿಯಲ್ಲಿ ಆ್ಯಕ್ಟ್ ಮಾಡಿದ್ದೀವಿ. ನಮ್ಮದು ಇದು ಫಸ್ಟ್ ಟೈಮ್ ಈ ಮೂವಿಯಲ್ಲಿ ಆ್ಯಕ್ಟ್ ಮಾಡಿರೋದು. ಎಲ್ಲರಿಗೆ ನಮ್ಮದು ಸಿನಿಮಾ ತಂಡಕ್ಕೆ ನಾನು ಥ್ಯಾಂಕ್ಸನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ಮೂವಿ ಎಲ್ಲರೂ ಬಂದು ಥಿಯೇಟರಿಗೆ ಬಂದು ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ತುಂಬ ಚೆನ್ನಾಗಿದೆ ಮೂವಿ.
Thanks.
ಆ ಮೂವಿ ತುಂಬ ಚೆನ್ನಾಗಿತ್ತು. ಮತ್ತು ಎಸ್ಪೆಷಲಿ ಅದು ಒಂದು ಸೀನು, ಅದು ತಿಮ್ಮ ಅದು ಹೋಗ ಹಾವೆಲ್ಲ ಹಿಡಿಯೋದು ತುಂಬ ಇಷ್ಟ ಆಯಿತು. ಆಮೇಲೆ thank you. ಆ ಸಿನಿಮಾದಲ್ಲಿ ಆ ಫಸ್ಟ್ ಸೀನು ಮತ್ತು ಲಾಸ್ಟ್ ಸೀನು ಎಲ್ಲ ತುಂಬ ಇಷ್ಟ ಆಯಿತು. Thanks.
ಈ ನನ್ನ ಸ್ನೇಹಿತ ರಕ್ಷಿತ್ ತೀರ್ಥಹಳ್ಳಿ ಅವರು ಈ ಒಂದು ಸಿನಿಮಾದ ಮುಖಾಂತರ ಉತ್ತಮವಾದ ಒಂದು ಸಂದೇಶ ಕೊಟ್ಟಿದ್ದಾರೆ. ಅಂದರೆ ಪ್ರಕೃತಿ ಪ್ರಕೃತಿನೇ, ಮನುಷ್ಯ ಮನುಷ್ಯನೇ ಅಂತ. ಅಂದರೆ ಪ್ರಕೃತಿಗೆ ಮೀರಿ ಯಾರೂ ಇಲ್ಲ. ಪ್ರಕೃತಿ ಅದಕ್ಕದೇ ಸಮತೋಲನವನ್ನು ಕಂಡ್ಕೊಳ್ಳುತ್ತೆ. ಅದಕ್ಕೆ ನಾವು ಸಮತೋಲನ ಕಿತ್ಕೊಳ್ಳೋ ಹಾಗೆ ನಾವು ನಡ್ಕೋಬಾರ್ದು. ಮನುಷ್ಯರು ನಾವು ಪ್ರಕೃತಿಗೆ ಪೂರಕವಾಗಿ ನಡ್ಕೋಬೇಕು ಅಂತ ಒಂದು ಉತ್ತಮ ಸಂದೇಶ ಕೊಟ್ಟಿದ್ದಾರೆ. ಹಾಗೆ ಇದರಲ್ಲೊಂದು ನಾನು ಚಿಕ್ಕ ಪಾತ್ರವನ್ನು, ಶಂಕರಪ್ಪ ಗೌಡನ ಒಂದು ಪಾತ್ರವನ್ನು ಕೂಡ ನಿಭಾಯಿಸೋಕ್ಕೆ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ರಕ್ಷಿತ್ ಅವರಿಗೆ ಕೂಡ ಧನ್ಯವಾದಗಳನ್ನು ತಿಳಿಸ್ತೀನಿ. ಇದು ಪರಿಸರ ಪೂರಕವಾಗಿರೋದ್ರಿಂದ ಇದೆಲ್ಲ ಶಾಲಾ ಮಕ್ಕಳಿಗೆ ಕೂಡ ತೋರಿಸಿದ್ರೆ ಉತ್ತಮ ಸಂದೇಶವನ್ನು ಬೀರುತ್ತೆ ಅಂತ ನಾನು ಭಾವಿಸ್ತೀನಿ. ಧನ್ಯವಾದಗಳು. Thank you, thank you.
ತುಂಬ ಚೆನ್ನಾಗಿತ್ತು ಮೂವಿ, ಸಖತ್ತಾಗಿದೆ. It's a must watch. Natural ಆಗಿ ಮೂಡ್ ಬಂದಿದೆ. ಯಾವುದು ಆ್ಯಕ್ಟಿಂಗ್ ಅಂತ ಎನಿ ಪಾಯಿಂಟ್ ಆಫ್ ಟೈಮ್ ಅನಿಸ್ಲಿಲ್ಲ. ಆಮೇಲೆ ಸಿನಿಮ್ಯಾಟೋಗ್ರಫಿ ಆಗಲಿ, ಆ್ಯಕ್ಟರ್ಸು ಮಾಡಿರೋ ಆ ಆ್ಯಕ್ಟಿಂಗು ಆ್ಯಕ್ಟಿಂಗ್ ಅಂತ ಅನ್ಸಲ್ಲ. ಮಸ್ಟ್ ವಾಚ್ ಮೂವಿ. ಎಲ್ಲರೂ ಬಂದು ಥಿಯೇಟರ್ಸಲ್ಲಿ ಈ ಮೂವಿನ ಖಂಡಿತವಾಗೂ ನೋಡಲೇಬೇಕು. ಎಲ್ಲ ಹಿತಾ ಕ್ಯಾರೆಕ್ಟರ್ ತುಂಬ ನ್ಯಾಚುರಲ್ ಆಗಿ ಮೂಡ್ ಬಂದಿದೆ, ಚೆನ್ನಾಗಿದೆ. ಮತ್ತು ತಿಮ್ಮನ್ನ ಕ್ಯಾರೆಕ್ಟರ್ ಏನಿದೆ, ಯಾವಾಗ ನಾವು ಈ ಎನ್ವೈರ್ಮೆಂಟ್ ಬಗ್ಗೆ ಕನ್ಸರ್ನ್ ತೋರಿಸ್ತಾ ಇದ್ದೀವಿ, ಇಂಥ ಟೈಮಲ್ಲಿ ಈ ಮೂವಿ ಒಂದು ಜಾಗೃತಿ ಮೂಡ್ಸೋಕ್ಕೆ ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ಥಿಯೇಟರ್ಸಲ್ಲಿ ನೋಡಿ.
ತುಂಬ ಖುಷಿ ಆಯಿತು. ಮಲೆನಾಡಿಗೆ ಹೋಗಿ ಬಂದಂಗೆ ಆಯಿತು. ಎಲ್ಲ ವಿಡಿಯೋಸು, ಕ್ವಾಲಿಟಿ ಆಫ್ ಇಮೇಜ್ ತುಂಬ ಇಷ್ಟ ಆಯಿತು. ಲೈಕ್, ಸೊ ಪ್ರಕೃತಿ ಮಧ್ಯನೇ ಮಾಡಿರೋದು, ಯಾರು ಆ್ಯಕ್ಟ್ ಮಾಡ್ತಿದಾರಂತ ಅನಿಸ್ಲಿಲ್ಲ. ಎಲ್ಲ ಅಲ್ಲಿ ನಡೆದಿದ್ದ ನೈಜ ಘಟನೆ ಥರ ಅನ್ನಿಸ್ತು. ಎಲ್ಲ ಆರ್ಟಿಸ್ಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. I think it's a must watch. ಯಾರೇ ನೋಡಿದ್ರು ಖುಷಿ ಆಗುತ್ತೆ. And it's a very simple yet beautiful concept. I think it's a must watch. ಎಲ್ಲ ಆ್ಯಕ್ಟರ್ಸ್, ಎಸ್ಪೆಷಲಿ ಹಿತ, ನನಗೆ ಅವ್ರ ಕ್ಯಾರೆಕ್ಟರ್ ತುಂಬ ಇಷ್ಟ ಆಯಿತು. ಚೆನ್ನಾಗಿ ಮಾಡಿದ್ದಾರೆ. Thank you.